ಎಲ್ರಿಗೂ ನಮಸ್ಕಾರ. ನಾನು ಆಶಿಶ್ ಕೆ ಪಾಟೀಲ್. ಏನಪ್ಪಾ ಈ ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್ ಅಂದ್ರೆ, ಈ ಒಂದು ಬಡತನ ರೇಖೆಗಿಂತ ಕೆಳಗಿರೋರಿಗೆ ಈ ಕಾಂಗ್ರೆಸ್ ವತಿಯಿಂದ ಒಂದು ಏನಾದ್ರೂ ಲೋಕಸಭಾ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಅನ್ನ ಏನಾದ್ರೂ ಜಯಭೇರಿಯಾಗಿ ಬಾರಿಸಿದ್ರೆ ಈ ಒಂದು ದುಡ್ಡಿನ ಸುರಿಮಳೆಗೈದಿದೆ. ಈ ಒಂದು ಏನಪ್ಪಾ ಅಂದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಇಂಥ ಒಂದು ಗ್ಯಾರಂಟೀಸ್ಗಳನ್ನು ಕೊಟ್ಟಿದೆ. ಈಗ ಆಲ್ರೆಡಿ ಒಂದು ರಾಜ್ಯ ಸರ್ಕಾರದಲ್ಲಿ ಗ್ಯಾರಂಟಿಗಳು ಕೊಟ್ಟಾಗೆ ಐದು ಗ್ಯಾರಂಟಿಗಳನ್ನು ನೆರವೇರಿಸಿದ್ದಾರೆ. ಅದೇ ರೀತಿ ಒಂದು ಅದೇ ಒಂದು ಟ್ರಂಪ್ ಕಾರ್ಡ್, ಅದೇ ಒಂದು ಭರವಸೆಯನ್ನು ಎದುರಿಟ್ಕೊಂಡು ಅವ್ರು ಏನ್ ಮಾಡ್ತಾ ಇದ್ದಾರೆ, ಮತ್ತೆ ಲೋಕಸಭಾ ಎಲೆಕ್ಷನ್ ಕೂಡ ಅದೇ ಒಂದು ಭರವಸೆ ಮೇಲೆ ಫೇಸ್ ಮಾಡ್ತಾ ಇದ್ದಾರೆ. ಅದೇ ಒಂದು ಸಿಸ್ಟಮ್ ನಲ್ಲಿ ಒಂದು ಗ್ಯಾರಂಟಿ ಯೋಜನೆಗಳನ್ನ ತಂದಿದ್ದಾರೆ. ಒಂದು ಐದು ಗ್ಯಾರಂಟಿಗಳು, ಪ್ರಮುಖವಾದ ಗ್ಯಾರಂಟಿಗಳು, ಮತ್ತೆ ತಮಗೆ ಬೇಕಾಗುವಂತ ಒಂದು ಕಾರ್ಡ್, ಒಂದು ಮೇನ್ ಅದೊಂದು ಕಾರ್ಡ್ ತಮ್ಮ ಹತ್ರ ಇತ್ತಂದ್ರೆ ತಾವು ಈ ಒಂದು ಎಲ್ಲ ಕೂಡ ಅಂದ್ರೆ ಗೃಹಲಕ್ಷ್ಮಿಯರಿಗೆ ಗೃಹಲಕ್ಷ್ಮಿಯರಿಗೆ ಏನಪ್ಪಾ ಅಂದ್ರೆ ಗೃಹಲಕ್ಷ್ಮಿ ಸ್ಕೀಮ್ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಜೊತೆಗೆ ಮತ್ತೆ ಮಹಾಲಕ್ಷ್ಮಿ ಯೋಜನೆ ಕೂಡ ಅದ್ರ ಜೊತೆ ಜಂಟಿಯಾಗಿ ಒಂದು ಮಹಿಳೆಯರಿಗೆ ಒಂದು ಬಹಳ ಒಂದು ತಿಂಗಳಿಗೆ ವರ್ಷಕ್ಕೆ ಒಂದು ವರ್ಷಕ್ಕೆ ಒಂದು ಬಹಳ ದೊಡ್ಡ ಅಮೌಂಟ್ ಅನ್ನು ಕೊಡ್ತಾ ಇದ್ದಾರೆ. ಅದು ಏನು ಅಂತ ಫುಲ್ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾವ್ಯಾವ ಗ್ಯಾರಂಟಿಗಳಿದಾವೆ, ಇವು ಐದು ಗ್ಯಾರಂಟಿಗಳೇನು, ಮತ್ತೆ ಯಾವ ಕಾರ್ಡ್ ನಿಮ್ಮ ಮನೆತನ ಬರ್ತಾ ಇದೆ, ಅದಕ್ಕಾಗಿ ನೀವು ಕೊಡ್ಬೇಕಾದಂತ ಡೀಟೇಲ್ಸ್ ಏನು, ಮತ್ತೆ ಈ ಒಂದು ಏನಪ್ಪಾ ಅಂದ್ರೆ ಇದೇನು ಅದು ಒಂದು ಕಾಂಗ್ರೆಸ್ ಪಕ್ಷದ ಒಂದು ಪ್ರಣಾಳಿಕೆ ಇದೆ, ಅದರ ಒಂದು ಡೀಟೇಲ್ ಅನ್ನು ತಿಳ್ಕೊಳ್ಳೋಣ. ಹಾಗೆ ಮುಂದೆ ಈ ಒಂದು ಎಲ್ಲವೂ ಕೂಡ ಡೀಟೇಲ್ ತಮಗೆ ಯಾರಿಗೆ ಒಂದು ಈಗ ನಾನು ಹಿಂದೆ ಕೂಡ ಒಂದು ಬಿಜೆಪಿ ಪ್ರಣಾಳಿಕೆ ಬಗ್ಗೆ, ಬಿಜೆಪಿ ಸರ್ಕಾರದ ಮೋದಿ ಗ್ಯಾರಂಟಿಗಳ ಬಗ್ಗೆ, ಅವರ ಗ್ಯಾರಂಟಿಗಳ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ. ಈಗ ಇದು ಕಾಂಗ್ರೆಸ್ ಆದ್ರೆ ಒಂದು ಡೀಟೇಲ್ ಆಗಿ ಈ ಒಂದು ಏನಪ್ಪಾ ಅಂದ್ರೆ ಯಾರಿಗೆ ಒಂದು ಲಕ್ಷ ಕೊಡ್ತಾ ಇದ್ದಾರೆ, ಮತ್ತೆ ಯಾರಿಗೆ, ಮತ್ತೆ ಯುವಕರಿಗೆ ಏನು ಫೆಸಿಲಿಟಿ ಕೊಡ್ತಾ ಇದ್ದಾರೆ, ಮತ್ತೆ ಒಂದು ಕ್ರ ಒಂದು ಕಾರ್ಮಿಕರಿಗೆ ಏನ್ ಫೆಸಿಲಿಟಿ ಕೊಡ್ತಾ ಇದ್ದಾರೆ, ಎಲ್ಲವೂ ಕೂಡ ಡೀಟೇಲ್ ಅನ್ನು ಹೇಳ್ತೀನಿ. ಒಂದು ಐದು ಆರು ನಿಮಿಷದಲ್ಲೇ ಮುಗಿಸ್ತೀನಿ ಎಲ್ಲವೂ ಕೂಡ. ಈ ಒಂದು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಮೊಟ್ಟ ಮೊದಲು ಫಸ್ಟ್ ಆಗಿ ನೋಡ್ತಾ ಇದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಎಲ್ಲ ಫಲಾನುಭವಿಗಳು ಯಾರಾದ್ರೂ ಫಸ್ಟ್ ನೋಡ್ತಾ ಇದ್ರೆ ತಮಗೆ ಅಪ್ಡೇಟ್ ಬೇಕಾದ್ರೆ ಒಂದು Ashish K Patil channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಉಪಯುಕ್ತ ಮಾಹಿತಿ, ಎಲ್ಲದರ ಬಗ್ಗೆ ಉಪಯುಕ್ತ ಮಾಹಿತಿ ನನ್ನ ಚಾನೆಲ್ ನ ತಾವು ಒಂದ್ಸರ್ತಿ ಚೆಕ್ ಮಾಡ್ಕೋಬಹುದು. ಎಲ್ಲ ಉಪಯುಕ್ತ ಮಾಹಿತಿ, ಜನರಿಗೆ ಯಾವ ಮಾಹಿತಿ ಉಪಯುಕ್ತ ಆಗ್ತವೆ ಅಂತ ವಿಡಿಯೋಗಳನ್ನೇ ನಾವು ಮಾಡ್ತೀವಿ. ಡೈಲಿ ಡೈಲಿ ಎರಡ್ ಮೂರು ವಿಡಿಯೋಸ್ಗಳು ಬರ್ತಾ ಇರ್ತವೆ. ತಾವು ಏನೋ ಈ ಒಂದು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ನನ್ನ ತುಂಬ ಹೃದಯದ ವಂದನೆಗಳು. ಬನ್ನಿ, ಒಂದು ಗ್ಯಾರಂಟಿ, ಒಂದು ಕಾಂಗ್ರೆಸ್ನ ಒಂದು ಏನಪ್ಪ ಒಂದು ದುಡ್ಡಿನ ಸುರಿಮಳೆ, ಗೃಹಲಕ್ಷ್ಮಿಯರಿಗಂತೂ ಇಷ್ಟು ಬಂಪರ್ ಕಾಂಗ್ರೆಸ್ ವತಿಯಿಂದ ಇಷ್ಟು ಬಂಪರ್ ಕೊಡುಗೆಗಳು ಕೊಡ್ತಾ ಇದ್ದಾರೆ. ನೀವು ಅಷ್ಟು ಏನ್ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್, ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್. ಏನಾದ್ರೂ ಕಾಂಗ್ರೆಸ್ ಗೌರ್ಮೆಂಟ್ ಲೋಕಸಭಾ ಎಲೆಕ್ಷನ್ ನಲ್ಲಿ ಮೇಗೆ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಆಯ್ತಪ್ಪ ಅಂದ್ರೆ ಈಗ ಮೊದಲನೇದಾಗಿ ಈಗ ತಾವು ಎಲ್ಲರೂ ನೋಡಿದ್ರ, ಈಗ ಒಂದು ನಮ್ಮ ಕರ್ನಾಟಕದಲ್ಲಿ last time M L A ಎಲೆಕ್ಷನ್ಗಳು ಆದಾಗ ಒಂದು ಐದು ಕೊಡುಗೆಗಳನ್ನು, ಐದು ಒಂದು ಗ್ಯಾರಂಟಿಗಳನ್ನು ಕೊಟ್ಟಿದ್ರು ಕಾಂಗ್ರೆಸ್ನವರು. ಐದು ಗ್ಯಾರಂಟಿಗಳನ್ನು ಈಡೇರಿಸಿದ್ದಾರೆ. ಅದೇ ತರ ಈಗ ಮತ್ತೆ ಒಂದು ಮೇನ್ ಐದು, ಈಗ ಒಂದು ಇಪ್ಪತ್ತೈದು ಇದಾವೆ. ಅದರಲ್ಲಿ ಐದು ಮೇನ್ ವೈರಲ್ ಆಗ್ತಾ ಇರೋ ಐದು ಮೇನ್ ಇದಾವೆ. ಅವು ಯಾವುವು ಅಂತ ಪೂರ್ತಿ ಡೀಟೇಲ್ ಆಗಿ ಹೇಳ್ತೀನಿ. ಅದೇ ತರ ಈಗೂ ಕೂಡ ಒಂದು ಗ್ಯಾರಂಟಿ ಕಾರ್ಡ್ಗಳನ್ನ ಮೊದಲು ಹೇಗೆ ಒಂದು ಈ ಒಂದು ಕಾಂಗ್ರೆಸ್ನ ಗ್ಯಾರಂಟಿ ಕಾರ್ಡ್ಗಳನ್ನ ಕೊಟ್ಟ ಕೊಟ್ಟಿದ್ರು ಎಲೆಕ್ಷನ್ ಟೈಮಲ್ಲಿ, ಅದೇ ರೀತಿ ಈಗೂ ಕೂಡ ಒಂದು ಲೋಕಸಭಾ ಎಲೆಕ್ಷನ್ ನಲ್ಲೂ ಕೂಡ ಒಂದು ಗ್ಯಾರಂಟಿ ಕಾರ್ಡ್ ಅನ್ನು ಕೊಡ್ತಾ ಇದ್ದಾರೆ. ಆ ಗ್ಯಾರಂಟಿ ಕಾರ್ಡ್ ಏನಾದ್ರು ನಿಮ್ಮ ಮನೆಗೆ ಕೊಡ್ ಕೊಡ್ಲಿಕ್ಕೆ ಬಂದ್ರಂದ್ರೆ ತಾವು ಒಂದು ಕಾರ್ಡ್ ತಮ್ಮ ತಮ್ಮ ಹತ್ರ ರೆಡಿ ಇಟ್ಕೋಬೇಕು. ಆದ್ರೆ ಆ ಕಾರ್ಡ್ ನಲ್ಲಿ ಇದ್ದಂತೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಆ ಕಾರ್ಡ್ ನಲ್ಲಿ ಇದ್ದಂತೆ ಡಾಕ್ಯುಮೆಂಟ್ಸ್ಗಳು ಇರಬೇಕು. ಹಾಗಾದ್ರೆ ಒಂದು ಒಂದ್ ಟೈಮಲ್ಲಿ ಏನಾದ್ರೂ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆಯ್ತಪ್ಪ ಅಂದ್ರೆ ಈ ಎಲ್ಲ ಯೋಜನೆಗಳು ಫಲಗಳು ಅವು ತಮಗೆ ತಲುಪ್ತವೆ. ಏನಪ್ಪಾ ಅಂದ್ರೆ ಆಧಾರ್ ಕಾರ್ಡ್ ನಲ್ಲಿ ಇದ್ದಂತೆ ಬ್ಯಾಂಕ್ ಅಕೌಂಟ್ ಅಲ್ಲೂ ಸೇಮ್ ನೇಮ್ ಇರಬೇಕು. ಎಲ್ಲದರಲ್ಲೂ ಒಂದು ಗೃಹಲಕ್ಷ್ಮಿಯಲ್ಲಿ ಒಂದು ಒಂದು ತಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಎಲ್ಲದರಲ್ಲೂ ಒಂದು ನೇಮ್ ಮಾತ್ರ ಸೇಮ್ ಇರಬೇಕು. ಇಲ್ಲ ನೀವು ಚೇಂಜ್ ಇತ್ತಪ್ಪ ಅಂದ್ರೆ ತಾವು ಯಾವುದೇ ಒಂದು ಈಗ ಕೇಳಿದ್ರೆ ಒಂದು ಗೃಹಲಕ್ಷ್ಮಿದ ಒಂದು ಐವತ್ತು ಸಾವಿರ ಕಾರ್ಡ್ಗಳು ರಿಜೆಕ್ಟ್ ಆಗಿದಾವೆ. ಎದಕ್ಕಾಗಿದಾವೆ ಅಂದ್ರೆ ಇದೇ ಒಂದು ಕಾರಣಕ್ಕಾಗಿ. ಏನಪ್ಪಾ ಅಂದ್ರೆ ಒಂದು ಆಧಾರ್ ಕಾರ್ಡ್ ನಲ್ಲಿ ಒಂದು ನೇಮ್ ಇದೆ, ಬ್ಯಾಂಕ್ ಅಕೌಂಟ್ ನಲ್ಲಿ ಒಂದು ನೇಮ್ ಇದೆ, ಹಾಗೆ ಒಂದು ಏನಪ್ಪಾ ಅಂದ್ರೆ ಬಿ ಪಿ ಎಲ್ ಕಾರ್ಡ್ ನಲ್ಲಿ ಒಂದು ನೇಮ್ ಇದೆ. ಹೀಗಿರಬಾರ್ದು, ಎಲ್ಲವೂ ಕೂಡ ಒಂದು ಕರೆಕ್ಟ್ ಆಗಿ ಮಾಡ್ಕೊಂಡು ಇಟ್ಕೊಳ್ಳಿ. ಏನಾದ್ರೂ ಬೈಲೆಕ್ಕಿ ಯಾವ್ದು ಸರ್ಕಾರ ಬರುತ್ತೆ ನಾವು ಕೂಡ ಹೇಳಕ್ಕಾಗಲ್ಲ, ನೀವು ಕೂಡ ಹೇಳಕ್ಕಾಗಲ್ಲ. ಅದು ಎಲ್ಲ ನಿಮ್ಮ ಮತದಾರರ ಕೈಯಲ್ಲಿದೆ. ತಾವು ಯಾವುದೇ ಪಕ್ಷಕ್ಕೆ ಅಂದ್ರೆ ಈಗ ಒಂದು ನಾವು ಒಂದು ಪ್ರಣಾಳಿಕೆಯನ್ನು ಬಿಜೆಪಿ ಗೌರ್ಮೆಂಟ್ ಪ್ರಣಾಳಿಕೆಯನ್ನು ಕೂಡ ಹೇಳಿದೀವಿ, ಈಗ ಒಂದು ಕಾಂಗ್ರೆಸ್ ಪ್ರಣಾಳಿಕೆಯನ್ನು ಕೂಡ ಹೇಳ್ತಾ ಇದ್ದೀವಿ, ಎಲ್ಲವೂ ಕೂಡ ಹೇಳ್ತೀವಿ. ಆದ್ರೆ ಮತದಾನ ಮಾಡೋದು ತಮ್ಮ ಕೈಯಲ್ಲಿದೆ. ತಾವು ಯಾವುದೇ ಪಕ್ಷಕ್ಕೆ ಮತದಾನ ಮಾಡ್ಬೋದು. ಆದ್ರೆ ಒಂದು ಏನಪ್ಪಾ ಅಂದ್ರೆ ನಾವು ಹೇಳೋದು ಒತ್ತಿ ಒತ್ತಿ ಮೇಲೆ ಮೇಲೆ ಹೇಳೋದು ಏನಪ್ಪಾ ಅಂದ್ರೆ ತಾವು ಮತದಾನ ಮಾಡದೇ ಇರಬೇಡಿ, ಯಾವುದೇ ಪಕ್ಷಕ್ಕೆ ಮತದಾನ ಮಾಡಿ, ಆದ್ರೆ ಮತದಾನ ಮಾಡಿ ಪ್ಲೀಸ್. ಎಲ್ಲರೂ ಹೋಗಿ ಒಂದು ಏನಪ್ಪಾ ಅಂದ್ರೆ ಬಿಸಿಲಿದೆ ಅದು ಇದೆ ಅಂತ ಹೇಳಿ ಯಾರು ಮನೆಯಲ್ಲಿ ಕೂತ್ಕೋಬೇಡಿ, ಹೋಗಿ ಮತದಾನ ಮಾಡಿ ಬಂದು ತಮ್ಮ ಮತ್ತೆ ಮುಂದಿನ ಒಂದು ಕೆಲಸಗಳನ್ನು ಮಾಡ್ಕೊಳ್ಳಿ. ಫಸ್ಟ್ ಮತದಾನ ಮಾಡಿ. ದಾನಗಳಲ್ಲಿಯೇ ಮಹಾದಾನ ಮತದಾನ ಅಂತಾರೆ. ಅದಕ್ಕೆ ತಾವು ಮತದಾನವನ್ನು ಮಾಡಿ, ಯಾರಿಗಾದ್ರೂ ಮಾಡಿ, ಒಂದು ಕಾಂಗ್ರೆಸ್ ಪಕ್ಷಕ್ಕಾದ್ರೂ ಮಾಡಿ, ಬಿಜೆಪಿ ಪಕ್ಷಕ್ಕಾದ್ರೂ ಮಾಡಿ, ಯಾವ್ದು ನೀವು ಯಾವ ಪಕ್ಷ ಮನಸ್ಸಿಗೆ ಬರುತ್ತೆ ಆ ಪಕ್ಷಕ್ಕಾದ್ರೂ ಮಾಡಿ. ಮತ್ತೆ ಒಂದು ನೋಟಾ ಅಂತ ಕೊಟ್ಟಿರ್ತಾರೆ, ಅದನ್ನು ಕೂಡ ಮಾಡ್ಬೋದು, ತಮ್ಮ ಕೈಯಲ್ಲಿದೆ ಯಾವುದು ಯಾವುದು. ಆದ್ರೆ ಮತಗಟ್ಟೆಗೆ ಹೋಗಿ, ಮತ ಕೇಂದ್ರಕ್ಕೆ ಹೋಗಿ ತಾವು ಮತವನ್ನು ದಯವಿಟ್ಟು ಚಲಾಯಿಸಿ, ಯಾರಿಗಾದ್ರೂ ಹಾಕಿ ಮತವನ್ನು. ನಾವು ಈಗ ಒಂದು ಆ ಪ್ರಣಾಳಿಕೆ ಈ ಪ್ರಣಾಳಿಕೆ ಎಲ್ಲವೂ ಕೂಡ ಒಂದು ತೂಗಿ ಏನಪ್ಪಾ ಅಂದ್ರೆ ಎಲ್ಲವೂ ಕೂಡ ಒಂದು ಟ್ಯಾಲಿ ಮಾಡಿ ಅಳೆದು ತೂಗಿ ಒಂದು ಯಾವ ಪಕ್ಷ ಬಂದ್ರೆ ತಮಗೆ ಉಪಯೋಗ ಆಗುತ್ತೆ ಆ ಪಕ್ಷಕ್ಕೆ ಮತದಾನವನ್ನು ನೀಡಿ ತಾವು ಒಂದು ಒಂದು ಸರ್ಕಾರ ರಚನೆ ಆಗಲಿಕ್ಕೆ ತಮ್ಮ ಒಂದು ಏನಪ್ಪಾ ಅಂದ್ರೆ ಮೂಲಭೂತ ಹಕ್ಕನ್ನು ಚಲಾಯಿಸಿ. ಈಗ ಇವು ಮೊದಲನೇದು ಒಂದು ನ್ಯಾಯ, ಈಗ ಒಂದು ಐದು ನ್ಯಾಯಗಳಂತ ಮಾಡಿದ್ದಾರೆ ಒಂದು ಕಾಂಗ್ರೆಸ್ ಗ್ಯಾರಂಟಿಯಲ್ಲಿ. ಮೇನ್ ಐದು ಇದಾವೆ ಅವು, ಅದರಲ್ಲಿ ಮತ್ತೆ ಟೋಟಲ್ ಆಗಿ ಇಪ್ಪತ್ತೈದು ಮಾಡಿದ್ದಾರೆ. ಅದರಲ್ಲಿ ಮೇನ್ ಗ್ಯಾರಂಟಿ ಅಪ್ಪ ಈಗ ಏನು ಗ್ಯಾರಂಟಿ ಕಾರ್ಡ್ಗಳು ಮೊದಲೇನು ತಮಗೆ ಐದು ಗ್ಯಾರಂಟಿಗಳ ಕಾರ್ಡ್ಗಳು ಕೊಟ್ಟಿದ್ರು ಸಿದ್ದರಾಮಯ್ಯ ಅವ್ರ ಸರ್ಕಾರ ಬರೋದಕ್ಕಿಂತ ಮೊದಲೇ ಒಂದು ಎಲೆಕ್ಷನ್ ಟೈಮಲ್ಲಿ ಒಂದು ಕಾರ್ಡ್ಗಳನ್ನು ಕೊಟ್ಟಿದ್ರು. ತಮ್ಮ ಫೋನ್ ನಂಬರು ಮತ್ತೆ ಆಧಾರ್ ಕಾರ್ಡು, ತಮ್ಮ ಮತ್ತೆ ಯಾವುದು ಮತಕ್ಷೇತ್ರ ಎಲ್ಲವೂ ಕೂಡ ಒಂದು ಎಂಟ್ರಿ ಮಾಡ್ಕೊಂಡ್ಮೇಲೆ ನಾವು ತಮಗೆ ಒಂದು ಗ್ಯಾರಂಟಿ ಕಾರ್ಡನ್ನು ಕೊಟ್ಟು ಹೋಗಿದ್ರು. ಹಾಗೆ ಈಗೂ ಕಾರ್ಡ್ಗಳನ್ನು ಕೊಡ್ತಾ ಇದಾರೆ ಅಂತ ಕೇಳಿದೀವಿ. ಆದ್ರೆ ಮತ್ತೆ ಈ ಒಂದು ಕಾರ್ಡನ್ನು ಇಶ್ಯೂ ಮಾಡಬಾರ್ದು ಅಂತ ಹೇಳಿ ಮತ್ತೆ ಒಂದು ಬಿಜೆಪಿ ಗೌರ್ಮೆಂಟ್ ಬಿಜೆಪಿ ಅವರು ಒಂದು ಎಲೆಕ್ಷನ್ ಕಮಿಷನ್ ಕಮಿಷನ್ಗೆ ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ ಅಂತ ನ್ಯೂಸ್ ಇದೆ. ಆದ್ರೂ ಕೂಡ ಈಗ ತಮ್ಮ ಹತ್ರ ಏನಾದರೂ ಬೈ ಚಾನ್ಸ್ ಆದ್ರೆ ಇಮಿಡಿಯೇಟ್ ಆಗಿ ತಾವು ಇವೆಲ್ಲ ಡಾಕ್ಯುಮೆಂಟ್ಸ್ ಒಂದು ಆಧಾರ್ ಕಾರ್ಡ್ನ ಕರೆಕ್ಟ್ ಆಗಿ ಎಲ್ಲ ಬಿ ಪಿ ಎಲ್ ಕಾರ್ಡು ಮತ್ತು ಆಧಾರ್ ಕಾರ್ಡಲ್ಲಿ ಎಲ್ಲ ಕರೆಕ್ಟ್ ಮಾಡಿಸ್ಕೊಂಡು ಇಟ್ಕೊಂಡಿರಿ. ಏನು ಈಗ ಮೊದಲನೇದಾಗಿ ಒನ್ ಲ್ಯಾಕ್ ರುಪೀಸ್ ಅಂದ್ರೆ ಈಗ ಯಾವುದೇ ಒಂದು ವಿದ್ಯಾರ್ಥಿಗೆ ಅಂದ್ರೆ ಯುವಕ ಒಂದು ವಿದ್ಯಾರ್ಥಿಗೆ ಕರೆಕ್ಟ್ ಒಂದು ಎಜುಕೇಶನ್ ಪಡೆದವನಿಗೆ ಅವನಿಗೆ ಮೊದಲನೇ ನೌಕರಿ ಒನ್ ಲ್ಯಾಕ್ ರುಪೀಸ್ ಅನ್ನ ಒಂದು ಏನಪ್ಪಾ ಅಂದ್ರೆ ಅವನ ಸ್ಯಾಲ್ರಿ ಅನ್ನಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಎಲ್ಲ ಮಹಿಳೆಯರಿಗೆ, ಆದ್ರೆ ಮಹಿಳೆಯರಿಗೆ ಹರ್ ಹರ್ ಗರೀಬ್ ಪರಿವಾರ ಕಿ ಮಹಿಳಾಕು ಅಂತ ಹೇಳಿದ್ದಾರೆ. ಏನಪ್ಪಾ ಅಂದ್ರೆ ಹರ್ ಗರೀಬ್ ಪರಿವಾರ ಕಿ ಮಹಿಳಾಕು ಅಂದ್ರೆ ಎಲ್ಲ ಈಗ ಗರೀಬ್ ಪರಿವಾರ ಅಂದ್ರೆ ಒಂದು ಮನೆಯಲ್ಲಿ ಐದ್ ಜನ ಇರ್ತಾರೆ, ಹೆಣ್ಮಕ್ಳು ಆರು ಜನ ಇರ್ತಾರೆ, ಅದಕ್ಕೆ ಏನೋ ಕಂಡೀಷನ್ ಕೂಡ ಹಾಕಿದಿಲ್ಲ. ಆದ್ರೆ ಎಲ್ಲ ಮಹಿಳೆಯರಿಗೆ ಎಲ್ಲ ಬಡತನ ರೇಖೆಗಿಂತ ಕಡಿಮೆ ಇರೋರು ಅಂದ್ರೆ ಒಂದು ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಎಲ್ಲ ಮಹಿಳೆಯರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದರೆ ಅದು ಅದು ಮತ್ ಮುಂದೆ ವರ್ಷಕ್ಕೆ ಒಮ್ಮೆಲೆ ಹಾಕ್ತಾರೆ, ಮತ್ತೆ ಆರು ತಿಂಗಳಿಗೆ ಒಮ್ಮೆ ಆರು ತಿಂಗಳಿಗೆ ಡಿವೈಡ್ ಮಾಡಿ ಹಾಕ್ತಾರೆ, ಐವತ್ತೈವತ್ತು ಸಾವಿರ ಡಿವೈಡ್ ಮಾಡಿ ಹಾಕ್ಬೋದು, ಇಲ್ಲ ಮೂರ್ ಮೂರ್ ತಿಂಗಳಿಗೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಮಾಡಿ ಹಾಕ್ಬೋದು. ಆದ್ರೆ ಏನು ತಿಂಗಳಿಗೆ ಎಂಟು ಸಾವಿರದ ಮುನ್ನೂರ ಮೂವತ್ತ್ ಮೂರು ಮಾಡಿದ್ರೆ ಒಂದು ಒಂದ್ ಲಕ್ಷ ಆಗುತ್ತೆ ವರ್ಷಕ್ಕೆ. ಹೀಗೆ ಹೇಗೆ ಹಾಕ್ತಾರೋ ಹಾಕ್ತಾರೆ. ಆದ್ರೆ ವರ್ಷಕ್ಕೆ ಪ್ರತಿ ವರ್ಷ ಪ್ರತಿ ವರ್ಷ ಮತ್ತೆ ಐದು ವರ್ಷ ಬಿಟ್ಟು ಲೋಕಸಭಾ ಎಲೆಕ್ಷನ್ ಬರುತ್ತೆ. ಆದ್ರೆ ಐದು ವರ್ಷದ ತನಕ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಹಾಕ್ತೀವಂತ ಒಂದು ಕಾಂಗ್ರೆಸ್ ಗೌರ್ಮೆಂಟ್ನವರು ಹೇಳಿದ್ದಾರೆ. ಒಂದು ಗ್ಯಾರಂಟಿ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ, ಒಂದು ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಅಂದ್ರೆ ಮತ್ತೆ ಈಗ ಏನಪ್ಪಾ ಅಂದ್ರೆ ಈಗ ಒಂದು ಯುವಕರಿಗಾಯ್ತು, ಮತ್ತೆ ಒಂದು ಆ ಮಹಿಳೆಯರಿಗಾಯ್ತು, ಮತ್ತೆ ಈಗ ನಮ್ಮ ರೈತರಿಗೆ ಏನಪ್ಪಾ ಅಂದ್ರೆ ರೈತರ ಒಂದು ಸಾಲವನ್ನು ಪೂರ್ತಿಯಾಗಿ ಮನ್ನಾ ಮಾಡ್ತೀವಂತಾನು ಕೂಡ ಹೇಳಿದ್ದಾರೆ.
ಅದು ಒಂದು ಕಿಸಾನ್ ನ್ಯಾಯ ಅಂತ ಇದೊಂದು ಮಾಡಿದ್ದಾರೆ ಮೇನ್ ಆಗಿ. ಹಾಗೆ ಒಂದು ಏನಪ್ಪಾ ಅಂದ್ರೆ ಕೂಲಿ ಕಾರ್ಮಿಕರಿಗೇನು, ಈಗೆಲ್ಲ ಮಹಿಳೆಯರಿಗಾಯ್ತು, ಯುವಕರಿಗಾಯ್ತು, ರೈತರಿಗಾಯ್ತು, ಈ ಕೂಲಿ ಕಾರ್ಮಿಕರಿಗೇನು, ಕೂಲಿ ಕಾರ್ಮಿಕರಿಗೆ ಕೂಡ ಅವರಿಗೆ ಡೈಲಿ ನಾಲ್ಕುನೂರು ರೂಪಾಯಿ ಫಿಕ್ಸ್ ಒಂದು ಏನಪ್ಪಾ ಅಂದ್ರೆ ಪಗಾರನ್ನ ಅವರಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಫಿಕ್ಸ್ ನಾಲ್ಕುನೂರು ರೂಪಾಯಿ ಅವರಿಗೆ ಒಂದು ಪಗಾರನ್ನ ಶ್ರಮಿಕ ನ್ಯಾಯ ಅಂತ ಇದು ಒಂದು ಕೂಡ ಮಾಡಿದ್ದಾರೆ. ಹಾಗೆ ಒಂದು ಗಿನ್ತಿ ಕರೋ ಅಂದ್ರೆ ಹಿಸ್ಸೇದಾರಿ ನ್ಯಾಯ ಅಂತ ಮಾಡಿದ್ದಾರೆ. ಒಂದು ಹಿಸ್ಸೇದಾರಿ ನ್ಯಾಯ ಅಂದ್ರೆ ಇದರಲ್ಲಿ ಸಾಮಾಜಿಕ ವ ಆರ್ಥಿಕ ಸಮಾನತಾ ಕೆ ಲಿಯೆ ಹರ್ ವ್ಯಕ್ತಿ ಹರ್ ವರ್ಗ್ ಕಿ ಗಿನ್ತಿ ಅಂದ್ರೆ ಇದೊಂದು ಗಿನ್ತಿ ನ್ಯಾಯ ಅಂತ, ಗಿನ್ತಿ ಕರೋ ಅಂತ ಈ ಒಂದು ಈ ಮೇನ್ ಒಂದು ಐದು ಇವು ಏನಪ್ಪಾ ಅಂದ್ರೆ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ವತಿಯಿಂದ ಮಾಡಿದ್ದಾರೆ. ಮತ್ತೆ ಇದರಲ್ಲಿ ಬಂಪರ್ ಆಗಿರುವ ಒಂದು ಏನಪ್ಪಾ ಅಂದ್ರೆ ಏನಾದ್ರೂ ಏನಾದ್ರೂ ಸೆಂಟ್ರಲ್ ಗೌರ್ಮೆಂಟು ಕಾಂಗ್ರೆಸ್ ಅಧಿಕಾರಕ್ಕೆ ಬಂತಪ್ಪ ಅಂದ್ರೆ ಇದರಲ್ಲಿ ಮೇನು ಇಷ್ಟೆಲ್ಲ ಗ್ಯಾರಂಟಿಗಳಲ್ಲಿ ಇಮಿಡಿಯೇಟ್ ಆಗಿ ಒಂದು ಏನಪ್ಪಾ ಅಂದ್ರೆ ಮಹಿಳೆಯರಿಗೆ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಂತ ಕಾಂಗ್ರೆಸ್ನವ್ರು ಹೇಳಿದ್ದಾರೆ. ಈಗ ಆಲ್ರೆಡಿ ಮೊದಲು ಗೃಹಲಕ್ಷ್ಮಿಗೆ ಒಂದು ಗೃಹಲಕ್ಷ್ಮಿಯರಿಗೆ ನಾವು ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂದ್ರೆ ಎರಡು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಅದು ಯಾರು ತಾವು ಯಾರು ಕೂಡ ಬಿಡ್ಲಿಲ್ಲ. ಅವರಿಗೆ ಬೆನ್ನು ಬಿದ್ದು ಈ ಒಂದು ಕ ಗೌರ್ಮೆಂಟ್ ಅವರಿಗೆ ಬೆನ್ನು ಬಿದ್ದು ಈ ಎರಡು ಸಾವಿರ ರೂಪಾಯಿನ ತಗೊಂಡು ಬಿಟ್ರಿ. ಅದೇ ರೀತಿ ಈಗ ಏನಾದ್ರೂ ಕಾಂಗ್ರೆಸ್ಸು ಒಂದು ಲೋಕಸಭಾ ಎಲೆಕ್ಷನ್ನಲ್ಲಿ ಚುನಾಯಿತ ಆಗಿ ಒಂದು ಸರ್ಕಾರವನ್ನು ರಚನೆ ಮಾಡಿದ್ರೆ ಇದು ಒಂದು ಲಕ್ಷ ರೂಪಾಯಿನೂ ತಾವು ಬಿಡೋದಿಲ್ಲ ಅಂತ ಗ್ಯಾರಂಟಿ ಇದೆ. ಹೀಗಾಗಿ ಇದು ಒಂದಂತೂ ಅವ್ರು ಕುಡಿಯಬೇಕಾಗುತ್ತೆ. ಇವು ಐದಲ್ಲಿ ಐದರಲ್ಲಿ ಇದು ಒಂದಂತೂ ಕುಡಿಯಬೇಕಾಗುತ್ತೆ ಅವ್ರು, ಯಾಕಂದ್ರೆ ತಾವು ಬಿಡೋದಿಲ್ಲ. ನೋಡಿದ್ರಲ್ಲ ಗೃಹಲಕ್ಷ್ಮಿ ಮೊದಲೇ ಗೃಹಲಕ್ಷ್ಮಿ ಯೋಜನೆ ಮೊದಲೇ ಅವರು ಒಂದು ಜಾರಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಂಡ್ರೆ ಎಷ್ಟು ಮಹಿಳೆಯರು ಎಷ್ಟು ಬೆನ್ನು ಬಿದ್ದು ಎಲ್ಲ ಹೋರಾಟಗಳನ್ನು ಮಾಡಿ ಇದೊಂದು ಗೃಹಲಕ್ಷ್ಮಿ ಅಂತೂ ಚಾಲು ಮಾಡಿದ್ರು. ಹಾಗೆ ಇದು ಒಂದು ಕೂಡ ತಾವು ಅವರು ಹೇಳಿದ್ದಾರೆ, ಮಾಡ್ತಾರೆ. ಈಗ ಯಾಕಂದ್ರೆ ಒಂದು ಐದು ಗ್ಯಾರಂಟಿಗಳನ್ನು ರಾಜ್ಯ ಸರ್ಕಾರದವರು ಕೊಟ್ಟ ಹಾಗೆ ಇದು ಕೂಡ ಅದು ಏನ್ ನೆರವೇರಿಸಿದ್ದಾರೆ, ಎಲ್ಲರಿಗೂ ಕೂಡ ಒಂದು ಐದು ಗ್ಯಾರಂಟಿಗಳನ್ನ ನೆರವೇರಿಸಿದ್ದಾರೆ. ಇದನ್ನು ಕೂಡ ಒಂದು ಸೆಂಟ್ರಲ್ ಗೌರ್ಮೆಂಟ್ ವತಿಯಿಂದ ಇದನ್ನು ಕೂಡ ನೆರವೇರಿಸ್ತಾರೆ ಅಂತ ಎಲ್ಲರಿಗೂ ಒಂದು ಭರವಸೆ ಇದೆ. ಮುಂದೆ ಇದರ ಒಂದು ಯಾಕಂದ್ರೆ ಒಂದು ಲಕ್ಷಾಂತರ ಕೋಟಿ ಒಂದು ಬಜೆಟ್ ಅಂದ್ರೆ ಒಂದು ದೊಡ್ಡ ಅಮೌಂಟ್ ಆಗುತ್ತೆ. ಇದು ಬರೇ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಪೂರ ಇದು ಏನಪ್ಪಾ ಅಂದ್ರೆ ಲೋಕಸಭಾ ಎಲೆಕ್ಷನ್ ಪೂರ ನಾವು ಭಾರತ ದೇಶ ತುಂಬಾ ಕೊಡ್ಬೇಕಾಗುತ್ತೆ. ಅದಕ್ಕಾಗಿ ನೋಡ್ಬೇಕು ಮುಂದೆ ಯಾವ ಪಕ್ಷ ಬರುತ್ತೆ ಏನು ಅಂತ ತಮ್ಮ ಕೈಯಲ್ಲಿದೆ. ತಾವು ಯಾವ ಪಕ್ಷಕ್ಕಾದ್ರೂ ಮತವನ್ನು ಹಾಕ್ಬೋದು. ಆದ್ರೆ ಒಟ್ಟಾಗಿ ಫಸ್ಟ್ ಹೇಳೋದೇನಪ್ಪಾ ಅಂದ್ರೆ ತಾವು ಮತಗಟ್ಟೆಗೆ ಹೋಗಿ ಮತದಾನವನ್ನು ಮಾಡಿ.
ಎಲ್ಲರಿಗೂ. ಬನ್ನಿ ಒಂದು ಈ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ. ಆದರೆ ತಾವು ಒಂದು ಆಧಾರ್ ಕಾರ್ಡ್ ಯಾವುದೇ ಒಂದು ಇದೆ ಅಂತಲ್ಲ, ಯಾವುದೇ ಒಂದು ಫೆಸಿಲಿಟಿ, ಯಾವುದೇ ಒಂದು ಯೋಜನೆಗಳು ಬರಲಿ, ತಮ್ಮ ಹೆಸರು ತಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಏನು ಹೆಸರಿದೆ, ಬಿ ಪಿ ಎಲ್ ಕಾರ್ಡಲ್ಲಿ ಹೆಸರೇನಿದೆ ಎಲ್ಲವೂ ಕೂಡ ಆಧಾರ್ ಕಾರ್ಡಿಗೆ ಟ್ಯಾಲಿ ಆಗಬೇಕು. ಒಂದು ಅಕ್ಷರ ಸ್ವಲ್ಪ ಏನಾದರೂ ಅಡ್ಡ ಹೆಸರಾಗಲಿ, ತಮ್ಮ ಏನಾದರೂ ಸ್ವಲ್ಪ ಏನಾರ ಮಿಸ್ ಇತ್ ಮಿಸ್ ಇತ್ತಪ್ಪ ಅಂದರೆ ಇದು ಯಾವುದು ಒಂದು ಯೋಜನೆಗಳು ಸಿಗೋದಿಲ್ಲ. ಯಾಕಪ್ಪ ಅಂದರೆ ಈಗ ನೋಡಿದಿರ ನೀವು ಫ್ರಾಡ್ಗಳಾಗ್ತಾ ಇದೆ ಅಂತ ಅವರು ಗೌರ್ಮೆಂಟ್ನವ್ರು ಏನು ಮಾಡ್ತಾರೆ, ಎಲ್ಲ ಕ್ರಾಸ್ ಚೆಕಿಂಗ್ ಮಾಡ್ತಾರೆ. ಆಧಾರ್ ಕಾರ್ಡ್ನಲ್ಲಿ ಇದ್ದಂತೆ ನೇಮ್ಗಳು ಎಲ್ಲದರಲ್ಲೂ ಡಾಕ್ಯುಮೆಂಟ್ಸ್ ಟ್ಯಾಲಿ ಆದ್ರೆ ಮಾತ್ರ ತಾವು ಯೋಜನೆಗೆ ಅರ್ಹರಾಗಿರ್ತೀರ. ಅದಕ್ಕಾಗಿ ಒಂದು ಆಧಾರ್ ಕಾರ್ಡ್ನಲ್ಲಿ ಇದ್ದಂತೆಯೇ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಮಾಡ್ಕೊಳ್ಳಿ, ಇಲ್ಲ ಎಲ್ಲ ಡಾಕ್ಯುಮೆಂಟ್ಸ್ಗಳು ಹೇಗಿದ್ದಾವೆ ಹಾಗೆ ಆಧಾರ್ ಕಾರ್ಡನ್ನು ಮಾಡ್ಕೊಳ್ಳಿ. ಎರಡು ಚಾಯ್ಸ್ ಇದಾವೆ ತಮ್ಮ ಹತ್ರ. ಅದಕ್ಕಾಗಿ ಎಲ್ಲ ಒಂದು ಆಧಾರ್ ಕಾರ್ಡಿಗೆ ಲಿಂಕ್ ಇರೋದ್ರಿಂದ ಆಧಾರ್ ಕಾರ್ಡ್ನಲ್ಲಿ ಈಗ ಏನಪ್ಪಾ ಅಂದ್ರೆ, ಈಗ ಆಶೀಶ್ ಪಾಟೀಲಪ್ಪ ಇತ್ತಪ್ಪ ಅಂದ್ರೆ ನಾನು ಈಗ ಬ್ಯಾಂಕ್ ಅಕೌಂಟ್ನಲ್ಲಿ ಆಶೀಶ್ ಕೆ ಪಾಟೀಲ್ ಇರುತ್ತೆ, ಇಲ್ಲ ಒಂದು ಬ್ಯಾಂಕ್ ಅಕೌಂಟ್ನಲ್ಲಿ ಒಂದು ಬಿ ಪಿ ಎಲ್ ಕಾರ್ಡಲ್ಲಿ ಆಶೀಶ್ ಅಂತ ಇರುತ್ತೆ. ಹೀಗೆ ನಾನು ಎಲ್ಲದರಲ್ಲೂ ಈಗ ನನ್ನ ಆಧಾರ್ ಕಾರ್ಡಲ್ಲಿ ಆಶೀಶ್ ಕೆ ಪಾಟೀಲ್ ಇದೆ, ಎಲ್ಲದರಲ್ಲೂ ನಾನು ಆಶೀಶ್ ಕೆ ಪಾಟೀಲೇ ಮಾಡ್ಕೋಬೇಕು. ಏನಪ್ಪಾ ಅಂದ್ರೆ ಬಿ ಪಿ ಎಲ್ ಕಾರ್ಡಲ್ಲೂ ಆಶೀಶ್ ಕೆ ಪಾಟೀಲ್ ಮಾಡ್ಕೋಬೇಕು, ಹಾಗೆ ಒಂದು ಏನಪ್ಪಾ ಅಂದ್ರೆ ಬ್ಯಾಂಕ್ ಅಕೌಂಟಲ್ಲೂ ಆಶೀಶ್ ಕೆ ಪಾಟೀಲೇ ಮಾಡ್ಕೋಬೇಕು. ಸ್ವಲ್ಪ ಏನಾದರೂ ಸ್ಪೆಲ್ಲಿಂಗ್ ರಾಂಗ್ ಇತ್ತಂದ್ರೆ ಒಂದು ಈ ಯೋಜನೆ ಅಮೌಂಟು ಬರೋದಿಲ್ಲ. ಅದಕ್ಕಾಗಿ ಈ ಒಂದು ಎಲ್ಲವೂ ಕೂಡ ಈ ಒಂದು ಆಧಾರ್ ಕಾರ್ಡಿಗೆ ಲಿಂಕ್ ಆಗ್ತಾ ಇರ್ತವೆ. ಅದಕ್ಕೆ ಇವು ಯಾವುದೇ ಒಂದು ಗೌರ್ಮೆಂಟ್ ಬರಲಿ, ಯಾವುದೇ ಒಂದು ಫೆಸಿಲಿಟಿಗಳ ಮುಂದೆ ಲೋಕಸಭಾ ಎಲೆಕ್ಷನ್ ಆದ್ರೂ ಇದ್ರ ಪ್ರೊಸೆಸ್ ಚಾಲು ಆಗ್ತವೆ. ಅದಕ್ಕಾಗಿ ಹೀಗೆ ಒಂದು ಇವೆಲ್ಲ ಕಾರ್ಡ್ಗಳು ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೆ ತಮಗೆ ಒಳ್ಳೆ ಅನಿಸಿದ ಒಂದು ಪಕ್ಷಕ್ಕೆ ಮತವನ್ನು ಹಾಕಿ, ಮತವನ್ನು ಹಾಕಲಾರದೆ ಮನೆಯಲ್ಲಿ ಕೂಡಬೇಡಿ. ಇದು ಒಂದು ಮೂಲಭೂತವಾದ ಹಕ್ಕಿದೆ ತಮ್ಮದು, ಮತವನ್ನು ಮಾರ್ಕೋಬೇಡಿ. ಹಾಗೆ ಕಂಪಲ್ಸರಿ ಒಂದು ಮತವನ್ನು ಮಾಡಿ ಪ್ಲೀಸ್, ಎಲ್ಲರೂ ಕೂಡ ಮತವನ್ನು ಮಾಡಿ, ಮತಗಟ್ಟೆಗೆ ಹೋಗಿ ಯಾವುದೇ ಪಕ್ಷಕ್ಕೆ ಮತದಾನ ಮಾಡಿ ಮಾಡಿ. ಈ ಒಂದು ಮಾಹಿತಿ ತಮಗೆ ಉಪಯುಕ್ತ ಆಗಿದೆ ತಿಳ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಹೀಗೆ ಒಳ್ಳೆ ಉಪಯುಕ್ತವಾದಂಥ ಒಂದು ವಿಡಿಯೋಗಳು ನನ್ನ ಚಾನಲಲ್ಲಿ ಬರ್ತಾ ಇರ್ತವೆ. ಹಾಗೆ ಉಪಯುಕ್ತ ಮಾಹಿತಿಗಳನ್ನು ಮತ್ತೆ ಹೀಗೆ ಒಂದು ಗುಡ್ ನ್ಯೂಸ್ಗಳನ್ನು ತಮಗಾಗಿ ತರ್ತಾ ಇರ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಶುಭವಾಗಲಿ.